ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿ ಕೆಲವರು ಎಡವಟ್ಟುಗಳಾದರೆ ಇನ್ನು ಕೆಲವರಿಗೆ ಅವರು ದೇಶದಲ್ಲಿ ಯಾಕೆ ಹುಟ್ಟಿದ್ದಾರೆ ಅನ್ನೋದೇ ಗೊತ್ತಿರಲ್ಲ. ಅದರಲ್ಲೂ CM ಆಗಿರೋ ಕೆಲವರಿಗೆ ನಾನು ಯಾಕೆ CM ಆಗಿದ್ದೀನಿ ಅನ್ನೋದಂತೂ ಬೇಕಾಗಿಲ್ಲ ಬಿಡಿ. ಯಾಕಂದರೆ ಕೆಲ CMಗಳಿಗೆ ಚುನಾವಣೆ ಹತ್ತಿರಕ್ಕೆ ಬಂದರೆ ಏನು ಮಾತಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಏನು ಮಾಡ್ತೀನಿ ಅನ್ನೋ ಜ್ಞಾನವೇ ಇರಲ್ಲ. ಇಂತಹ ಸಾಲಿಗೆ ಸೇರೋ ಒಬ್ಬ ವ್ಯಕ್ತಿ ಅಂದರೆ ಅದು ಇಂಡಿ ಕೂಟದ ಆಪ್ತ ಮಿತ್ರ DMKಯ CM Stalin. ಈ ತಮಿಳುನಾಡಿನ CM ಅದ್ಯಾಕೋ ಬರ್ತಾ ಬರ್ತಾ ತಲೆ ಕೆಟ್ಟಿದೆಯೋ ಇಲ್ಲ ಅಂದರೆ ಮಿತಿಗಳನ್ನು ಮೀರಿ ವರ್ತಿಸೋಕೆ ಶುರು ಮಾಡಿದ್ದಾರೋ ಗೊತ್ತಿಲ್ಲ. ಅವರ ಪಕ್ಷದ ನಿಲುವು ಏನು ಅನ್ನೋದು ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ಅವರ ಅಪ್ಪ karunanidhi ಒಪ್ಪಿದ್ದನ್ನ ಈಗ ಮಗ ಸ್ಟಾಲಿನ್ ಅದು ನನಗೆ ಬೇಕಾಗಿಲ್ಲ, ನಾನು ಅದನ್ನು ಒಪ್ಪಲ್ಲ ಅಂತ ಕೇಂದ್ರ ಸರ್ಕಾರದ ಮೇಲೆ ಜಗಳವನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಸ್ಟಾಲಿನ್ ಮಾಡೋಕೆ ಹೊರಟಿರೋದೇನು? ಅಪ್ಪ ಬೇಕು ಅಂತ ಹೇಳಿದ್ದನ್ನ ಈಗ ಮಗ ಬೇಡ ಅಂತಿರೋದು ಯಾಕೆ? ಈತನ ಹೊಸ ನಾಟಕ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ದಕ್ಷಿಣ ರಾಜ್ಯದಲ್ಲಿರೋ ಕೆಲ ರಾಜಕಾರಣಿಗಳನ್ನ ನೋಡ್ತಾ ಇದ್ರೆ, ಅದರಲ್ಲೂ ತೆಲಂಗಾಣ, ಕರ್ನಾಟಕ, ತಮಿಳುನಾಡಿನಲ್ಲಿ ನೋಡ್ತಾ ಇದ್ರೆ ನಮಗೆ ನಗಬೇಕೋ ಅಳಬೇಕೋ, ಈ ರಾಜಕಾರಣಿಗಳ ನಿಲುವುಗಳೇನು ಒಂದೂ ಗೊತ್ತಾಗಲ್ಲ. ಅದರಲ್ಲೂ ಗೆದ್ದು ಆಡಳಿತ ನಡೆಸ್ತಾ ಇರೋರ ಕತೆ ನಮಗೆ ಮೊದಲೇ ಗೊತ್ತಾಗಲ್ಲ. ಅದರಲ್ಲೂ ಈಗ ನಮ್ಮ ಪಕ್ಕದ ತಮಿಳುನಾಡಿನಲ್ಲಿ ಅಪ್ಪನಿಂದ ಮಗ CM ಆಗಿದ್ದು ಅಂದರೆ ಅದು DMK ಪಕ್ಷದ ಸ್ಟಾಲಿನ್. ಇನ್ನು ಈಗ ಅದೇ ಸ್ಟಾಲಿನ್ ಮಗ ಉಪಮುಖ್ಯಮಂತ್ರಿ ಬೇರೆ ಆಗಿದ್ದಾನೆ. ಅವನಿಗೋ ಕಷ್ಟಪಡಲಿಲ್ಲ, ಪಕ್ಷಕ್ಕಾಗಿ ಓಡಾಡಲಿಲ್ಲ, ಆದರೂ DCM ಆಗಿರೋದಕ್ಕೆ ತಲೆಯೇನಿಲ್ಲದೆ, ತಲೆ ಅನ್ನೋದು ಕೆಳಗೆ ಎಲ್ಲೋ ಇದೆ ಅನ್ನೋ ರೀತಿ ಮಾತಾಡ್ತಾ ಇರ್ತಾನೆ. ಸರಿ, ಅವನೇ ಹೀಗೆ, ಇನ್ನು ಅವರ ಅಪ್ಪ ಸ್ಟಾಲಿನ್ ಹೇಗೆ ಅಂದರೆ ಬೀಜ ಸರಿ ಇದ್ರೆ ತಾನೇ ಗಿಡ ಸರಿಯಾಗಿ ಬರೋದು. ಆ ಬೀಜವೇ ಸರಿ ಇಲ್ಲ ಅಂದರೆ ಗಿಡ ಬೆಳೆದ ಮೇಲೆ ರೋಗ, ಇಲ್ಲ ಅಂದರೆ ಗಿಡ ಸರಿಯಾಗಿ ಬೆಳೆಯದೆ ಕೂಡ ಇರುತ್ತೆ. ಈಗ ಅದೇ ಈ ತಮಿಳುನಾಡಿನ CM ವಿಷಯದಲ್ಲೂ ಆಗಿ ಹೋಗ್ಬಿಟ್ಟಿದೆ ಅನ್ನೋದು ನಮಗೆ ಕಾಣಿಸ್ತಾ ಇದೆ. ಹಾಗಂತ ಏನು ಸಾರ್ ಬೀಜ ನೋಡೋಕೆ ಹೋಗಿದ್ರಾ ಅಂತ ಕೇಳಬೇಡಿ. ಬೀಜ ನೋಡಬೇಕಾಗಿಲ್ಲ, ಆ ಮರ ಬೆಳೆದ ಮೇಲೆ ಅದನ್ನು ನೋಡಿದ್ರು ಬೀಜ ಹೇಗಿರುತ್ತೆ ಅನ್ನೋದು ಗೊತ್ತಾಗತ್ತೆ. ಈ ಸ್ಟಾಲಿನ್ ಮೊದಲೆಲ್ಲ ಚುನಾವಣೆ ಬಂದ್ರೆ ಕರ್ನಾಟಕ ಕಾವೇರಿ ನೀರು ಅಂತ ಇದ್ರು. ಆದ್ರೆ ಈ ಸಲ CM ಆದ್ಮೇಲೆ, ಅದರಲ್ಲೂ ಇಂಡಿ ಕೂಟವನ್ನ ಮಾಡ್ಕೊಂಡ ಮೇಲೆ, ಅದರಲ್ಲಿ ಪಾರ್ಟ್ನರ್ ಆದ್ಮೇಲೆ ಅದ್ಯಾಕೋ ಕರ್ನಾಟಕದ ವಿಷಯದಲ್ಲಿ ಮಾತಾಡೋದನ್ನ ಕಮ್ಮಿ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಜಗಳಕ್ಕೆ ನಿಂತಿದ್ದಾರೆ. ಮೊದಲು ನಮಗೆ ದುಡ್ಡು ಸರಿಯಾಗಿ ಬರ್ತಾ ಇಲ್ಲ ಅಂದ್ರು. ಆಮೇಲೆ ನ್ಯೂ ಎಜುಕೇಶನ್ ಪಾಲಿಸಿ ವಿಚಾರವಾಗಿ ಮಾತಾಡಿದ್ರು. ಹಿಂದಿ ಒಂದೇ ಭಾಷೆ ಅಲ್ಲ, ಅದು ನಮಗೆ ಬೇಕಾಗಿಲ್ಲ, ಹಾಗಾಗಿ ನಮಗೆ NEP ಬೇಡ ಅಂದ್ರು. ಅದಾದ ನಂತರ ಮೊನ್ನೆ ತಮಿಳುನಾಡಿನ ಬಜೆಟ್ ಮಂಡನೆ ಮಾಡುವಾಗ ನನಗೆ ಹಿಂದಿಯಲ್ಲಿರೋ ರೂಪಿ ಸಿಂಬಲ್ ಬೇಡ ಅಂತ ಬಜೆಟ್ನ ಪ್ರತಿಯಲ್ಲಿ ತಮಿಳಿನ ರೂಪಾಯಿ ಅನ್ನೋದನ್ನ ಹಾಕಿಕೊಂಡಿದ್ದಾರೆ. ಅಂದ್ರೆ ಒಬ್ಬ CM ಆದವರು ಏನೇನೋ ಮಾತಾಡ್ತಾರಲ್ಲ ಅನ್ನೋದೇ ನಮಗೆ ಯೋಚನೆ. ಅದ್ಯಾಕೆ ಅಂದ್ರೆ ಸ್ಟಾಲಿನ್ ಬರ್ತಾ ಬರ್ತಾ ಇತ್ತೀಚಿನ ದಿನಗಳಲ್ಲಿ ಮಿತಿಯನ್ನ ಮೀರಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. NEP ವಿಚಾರವಾಗಿ ಫಂಡ್ ರಿಲೀಸ್ ಮಾಡ್ತಾ ಇಲ್ಲ ಅಂತ ಜಗಳ ಆಗಿತ್ತು. ಆದ್ರೆ ಈಗ ದೇಶದ ದುಡ್ಡನ್ನ ರೂಪಾಯಿ ಅಥವಾ ರೂಪಿ ಏನಿದೆ ಅದರ ಸಿಂಬಲ್ಲನ್ನೇ ನನಗೆ ಬೇಡ ಅಂತ ಹೇಳಿದ್ದಾರೆ. ನಾನು ಬಹಿಷ್ಕಾರ ಮಾಡ್ತೀನಿ ಅಂತ ಸ್ಟಾಲಿನ್ ದುರ್ವರ್ತನೆಯನ್ನು ತೋರ್ತಾ ಇದ್ದಾರೆ. ದೇಶದ ಕರೆನ್ಸಿಯ ಸಿಂಬಲ್ಲನ್ನೇ ಚೇಂಜ್ ಮಾಡಿಕೊಂಡಿದ್ದಾರೆ. ತಮಿಳುನಾಡು ಬಜೆಟ್ 2025-26ರಲ್ಲಿ ರೂಪಾಯಿ ಸಿಂಬಲ್ ಅನ್ನು ತೆಗೆದು ಹಾಕಿದ್ದಾರೆ. ಅದನ್ನ ತಮಿಳಿನಲ್ಲಿ ರೂಪಾಯಿ ಅನ್ನೋ ಉಲ್ಲೇಖವನ್ನು ಮಾಡಿದ್ದಾರೆ. ಇದಕ್ಕೆ ತಮಿಳುನಾಡು bjp ಅಧ್ಯಕ್ಷ annamalai dmk ಖುದ್ದು ತಮಿಳಿಗರೇ ಡಿಸೈನ್ ಮಾಡಿದ್ದ ರೂಪಾಯಿ ಸಿಂಬಲ್ ಅನ್ನ ಅಳಿಸಿದೆ, ಇದು ಮಹಾಮೂರ್ಖತನದ ಕೆಲಸ ಅಂತ ಹೇಳಿದ್ದಾರೆ. ಗೆಳೆಯರೆ, ಈ ರೂಪಾಯಿ ಸಿಂಬಲ್ ಅನ್ನ ಜುಲೈ 15, 2010ರಲ್ಲಿ ರೂಪಾಯಿ ಚಿಹ್ನೆಯನ್ನ ಆಗ ಅಧಿಕಾರದಲ್ಲಿದ್ದ upa ಸರ್ಕಾರ ಪರಿಚಯಿಸಿತ್ತು. ಆಗ ಪ್ರಧಾನಿಯಾಗಿದ್ದವರು manmohan singh. ಇದಕ್ಕೂ ಮೊದಲು INR ಅಂತ ಬರಿತಾ ಇದ್ವಿ. ಈ ರೂಪಾಯಿಗೆ ಡಾಲರ್ ಮತ್ತು ಯೂರೋಗೆ ಇದ್ದ ಹಾಗೆ ಸಿಂಬಲ್ ಬೇಕು ಅನ್ನೋ ಕಾರಣಕ್ಕೆ ತಂದಿದ್ರು. ಆದರೆ ಆ ಸರ್ಕಾರದಲ್ಲಿ ಈ ಸ್ಟಾಲಿನ್ ಅವರ ಅಪ್ಪ karunanidhi ಕೂಡ ಇದ್ರು. ಅದು upa ಮೈತ್ರಿಕೂಟದಲ್ಲೇ ಇದ್ರು. karunanidhi ಪುತ್ರ ಅಂದ್ರೆ ಇದೇ ಸ್ಟಾಲಿನ್ ಅವರ ಅಣ್ಣ ಅಳಗಿರಿ ಮತ್ತು ಇವರ ರಕ್ತ ಸಂಬಂಧಿ ದಯಾನಿಧಿ ಮಾರನ್ ಇದೇ ಸರ್ಕಾರದಲ್ಲಿ ಮಂತ್ರಿಗಳು ಕೂಡ ಆಗಿದ್ರು. ಅದೇ ಸರ್ಕಾರ ರೂಪಾಯಿ ಸಿಂಬಲ್ ಅನ್ನ ತಂದಿದ್ದು. ಆಗ ಸ್ಟಾಲಿನ್ ಆಗ್ಲಿ ಇವರ ಕುಟುಂಬಕ್ಕೆ ಆಗ್ಲಿ ಸಮಸ್ಯೆ ಆಗಿರ್ಲಿಲ್ಲ. ಯಾಕಂದ್ರೆ ಆಗ ಇವರ ರಕ್ತ ಸಂಬಂಧಿಗಳು ಮಂತ್ರಿಗಳಾಗಿದ್ರಲ್ಲ, ಹಾಗಾಗಿ ಏನು ಸಮಸ್ಯೆ ಇರಲಿಲ್ಲ. ಈಗ ಅದೇ dmk ಸರ್ಕಾರ ಗಲಾಟೆ ಮಾಡಬೇಕು ಅಂತ ದೇಶದ ಕರೆನ್ಸಿಯ ಸಿಂಬಲ್ ಅನ್ನ ಅಳಿಸಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಈ ರೂಪಾಯಿ ಸಿಂಬಲ್ ಅನ್ನ ಡಿಸೈನ್ ಮಾಡಿದ್ದು ಕೂಡ ಇದೇ dmk ಪಕ್ಷಕ್ಕೆ ಸೇರಿದವರು. ಆಗಿನ IIT ಮುಂಬೈನ ಸ್ನಾತಕೋತ್ತರ ಪದವೀಧರ ತಮಿಳುನಾಡಿನ ಉದಯ್ ಕುಮಾರ್ ಧರ್ಮಲಿಂಗಂ ಇದನ್ನ ಡಿಸೈನ್ ಮಾಡಿದ್ರು. ಈ ಉದಯ್ ಕುಮಾರ್ ಧರ್ಮಲಿಂಗಂ DMKಯ ಮಾಜಿ ಶಾಸಕ ಎಂ ಧರ್ಮಲಿಂಗಂ ಅವರ ಸುಪುತ್ರ. ರೂಪಾಯಿ ಚಿಹ್ನೆಯನ್ನ ಮಾಡೋಕೆ ಇಡೀ ದೇಶದಲ್ಲಿ ಸ್ಪರ್ಧೆ ನಡೆದಿತ್ತು. ಅದನ್ನ ಯಾರು ಬೇಕಾದರೂ ಡಿಸೈನ್ ಮಾಡಿಕೊಡಬಹುದು ಅಂತ ಸಾರ್ವಜನಿಕರಿಗೆ ಆಹ್ವಾನವನ್ನು ಕೊಟ್ಟಿದ್ರು. ಅದರಲ್ಲಿ ಉದಯ್ ಕುಮಾರ್ ಧರ್ಮಲಿಂಗಂ ಅವರ ಚಿಹ್ನೆ ಆಯ್ಕೆಯಾಗಿತ್ತು. ಅಲ್ಲ ರೀ, ತಮಿಳುನಾಡಿಗೆ ಸೇರಿದವರು, ಅದರಲ್ಲೂ dmk ಪಕ್ಷಕ್ಕೆ ಸೇರಿದವರು ಕೊಟ್ಟಿದ್ದೇ ಆಯ್ಕೆ ಆಗಿತ್ತು. ಆದರೆ ಈಗ ಸ್ಟಾಲಿನ್ ಕತೆ ನೋಡಿದ್ರೆ ಹೀಗೆ ಗೆಳೆಯರೆ. ಇನ್ನು ಈ ಸಿಂಬಲ್ ಏನಿದೆ ಇದನ್ನ ಹಿಂದಿಯದ್ದು ಅಂತ ಸ್ಟಾಲಿನ್ ಸೇರಿ ಬಹಳಷ್ಟು ಜನರು ಅಂದುಕೊಂಡಿದ್ದಾರೆ. ಆದರೆ ಇದು ದೇವನಾಗರಿ ಲಿಪಿಯ ರಾ ಅಕ್ಷರ ಮತ್ತು ರೋಮನ್ ಲಿಪಿಯ ಆರ್ ಇದೆರಡನ್ನ ವಿಲೀನ ಮಾಡಿ ಅಂತಿಮವಾದ ಈ ರೀತಿಯ ರೂಪಾಯಿ ಚಿಹ್ನೆಯನ್ನು ಮಾಡಲಾಗಿತ್ತು. ಈಗ ನೋಡಿದ್ರೆ ಅದೇ ಚಿಹ್ನೆಯ ವಿರುದ್ಧ ಕೇಂದ್ರ ಸರ್ಕಾರದ ಮೇಲೆ ಜಗಳದ ನೆಪದಲ್ಲಿ, ದೇಶದ ಕರೆನ್ಸಿಯ ನೆಪದಲ್ಲಿ ಅದನ್ನು ಅಳಿಸಿ ಹಾಕ್ತೀನಿ, ಅದನ್ನು ನಮ್ಮ ರಾಜ್ಯದಲ್ಲಿ ಇಟ್ಕೊಳ್ಳಲ್ಲ ಅಂತ ದುರ್ವರ್ತನೆಯನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಈಗ ಸ್ಟಾಲಿನ್ ಹೇಳ್ತಾ ಇರೋದು ನಾನು ಹಿಂದಿಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ ಅಂತ. ಆದರೆ ರೂಪಿ ಸಿಂಬಲ್ ಯಾವುದರಿಂದ ಬಂದಿದೆ ಅನ್ನೋದೇ ಗೊತ್ತಿಲ್ಲದ ಈ ವ್ಯಕ್ತಿ ಹಿಂದಿಯ ವಿರುದ್ಧ ಹೋರಾಟ ಮಾಡ್ತಾರಂತೆ. ಇನ್ನು ಹಿಂದಿ ಬೇಡ ನಮಗೆ, ತಮಿಳು ಸಾಕು ಅನ್ನೋ ಈ ಸ್ಟಾಲಿನ್ ಅನ್ನೋ ಹೆಸರು ಯಾರದ್ದು? ಅದೇನು ತಮಿಳು ಹೆಸರೇನ್ರಿ? ಇವರ ಅಪ್ಪ karunanidhi ಸೋವಿಯತ್ನ ಡಿಕ್ಟೇಟರ್, ಲಕ್ಷಾಂತರ ಜನರ ಜೀವ ತೆಗೆಯದ ವ್ಯಕ್ತಿಯಿಂದ ಸ್ಫೂರ್ತಿಯನ್ನು ಪಡೆದು ಒಂಥರ ಫಿಲಂ ಸ್ಟೈಲಲ್ಲಿ ಇರ್ಲಿ ನನ್ನ ಮಗನಿಗೆ ಅಂತ ಹೆಸರನ್ನ ಇಟ್ರು. ಆದ್ರೆ ಈ ಮನುಷ್ಯ ನೋಡಿದ್ರೆ ಡಿಕ್ಟೇಟರ್ ಆಗೋಕೆ ಹೊರಟಿದ್ದಾರೆ. ಹಾಗಾದ್ರೆ ಅದನ್ನ ಮೊದಲು ಬದಲಾಯಿಸಬೇಕು ತಾನೇ? ಆ ಹೆಸರನ್ನ ಮೊದಲು ಬದಲಾಯಿಸಿ ಆಮೇಲೆ ಉಳಿದದ್ದನ್ನು ಮಾತಾಡಬೇಕು. ಇನ್ನು ಇವರ ಅಪ್ಪ karunanidhi ಅನ್ನೋ ಹೆಸರಿದೆಯಲ್ಲ, ಅದು ಸಂಸ್ಕೃತ, ಅದು ಸಂಸ್ಕೃತದಿಂದ ಬಂದಿರೋದು. ಅದು ತಾನೇ ಯಾಕ್ರಿ ಇರಬೇಕು? ಅವರ ಅಪ್ಪ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವರ ಅಪ್ಪನ ಹೆಸರನ್ನ ಬದಲಾಯಿಸ್ಲಿ ನೋಡೋಣ.
ನನಗೆ ಮೂಡ್ ಬಂದ ಹಾಗೆ ಮಾಡ್ತೀನಿ, ನನಗೆ ಮೂಡ್ ಬಂದಾಗ ಏನು ಬೇಕೋ ಅದನ್ನು ಮಾಡ್ತೀನಿ ಅಂದರೆ ಇದು ಆಗಲ್ಲ. ಹಾಗಾದರೆ 2010ರ UPA ಜೊತೆ ಇದ್ದ ಅವರ ಅಪ್ಪ karunanidhi ಏನು ಬೇಕುಫಾನ? ನನಗೆ ಗೊತ್ತಿಲ್ಲಪ್ಪ. ಅದನ್ನು ಈಗ ಸ್ಟಾಲಿನ್ ಅವರೇ ಆ ರೀತಿ ಹೇಳೋಕೆ ಹೊರಟ ಹಾಗೆ ಕಾಣಿಸ್ತಾ ಇದೆ. ಇನ್ನು ಆ karunanidhi ಅವರ ಪುತ್ರ ಸ್ಟಾಲಿನ್ ಏನೋಪ್ಪ ಅಪ್ಪನನ್ನೇ ಬೇಕುಫಾ ಅಂತ ಹೇಳ್ತಾ ಇರೋ ಮೊದಲ CM ಇವರೇ ಇರಬೇಕು. ಇನ್ನು ಇವರ ಪುತ್ರನ ಹೆಸರಿದೆಯಲ್ಲ ಉದಯನಿಧಿ ಅಂತ ಹೇಳಿಬಿಟ್ಟು, ಆ ಉದಯನಿಧಿ ಅನ್ನೋದು ಎಲ್ಲಿಂದ ಬಂತು? ಉದಯನಿಧಿ ಅನ್ನೋದು ತಮಿಳಿನ ಪದವೇ, ಮೊದಲು ಹುಡುಕಿಕೊಳ್ಳಿ, ನಿಮಗೆ ಸಿಗತ್ತೆ. ಯಾಕೆಂದ್ರೆ ಅದು ಗೊತ್ತಿರಲ್ಲ ಬಹಳಷ್ಟು ಜನರಿಗೆ ಸಂಸ್ಕೃತದ ಪದ ಅಂತ. ಇನ್ನು ಇವರ ಅಣ್ಣ ಇನ್ನೊಬ್ಬ ರಕ್ತ ಸಂಬಂಧಿ, ಇಬ್ಬರು ಅದೇ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರಲ್ಲ, ಅವರೇನು ಹಾಗಾದ್ರೆ ಕಂತ್ರಿಗಳ? ಅವತ್ತು ಇದನ್ನು ಒಪ್ಪಿಕೊಂಡವರು. ಇದನ್ನ ಮೊದಲು ಸ್ಟಾಲಿನ್ ಅನ್ನೋ ತಮಿಳುನಾಡಿನ ಮುಖ್ಯಮಂತ್ರಿ ಹೇಳಬೇಕು ತಾನೇ. ಅದೆಲ್ಲವನ್ನ ಬಿಟ್ಟು ಇದ್ಯಾವುದ್ರಿ ಇವನ ಗೋಳು? ಇನ್ನು ಕೆಲವರು ಕೇಳಬಹುದು, ಸಂವಿಧಾನಾತ್ಮಕವಾಗಿ ಬಂದಿದೆಯಾ ಈ ಚಿಹ್ನೆ ಅಂದರೆ? ಖಂಡಿತ ಇಲ್ಲ. ಹಾಗಂತ ದೇಶಕ್ಕೆ ಒಂದೇ ಕರೆನ್ಸಿ ಇದ್ದು ಅದಕ್ಕೆ ಒಂದೇ ಚಿಹ್ನೆ ಇದ್ರೆ ಅದರ ಮೌಲ್ಯ ಹಾಗೇ ಇರುತ್ತೆ, ದೊಡ್ಡದಾಗಿ ಉಳಿದುಕೊಳ್ಳುತ್ತೆ. ಇಲ್ಲ ಅಂದರೆ ಇದೇ ಸ್ಟಾಲಿನ್ ಮಾಡಿದ ಕೆಲಸವನ್ನ ಬೇರೆ ರಾಜ್ಯಗಳು ಮಾಡಿದರೆ ಭಾರತದಲ್ಲಿ ಎಷ್ಟು ಚಿಹ್ನೆಗಳು ಹುಟ್ಟುಕೊಳ್ಳುತ್ತವೆ ಅನ್ನೋದನ್ನ ಒಂದು ಸಲ ಯೋಚನೆ ಮಾಡಿ. ಆಗ ಒಂದೊಂದು ರಾಜ್ಯಕ್ಕೆ ಒಂದೊಂದು ಕರೆನ್ಸಿ ಆದ ಹಾಗೆ ಆಗಲ್ವಾ? ಖಂಡಿತ ಆಗತ್ತೆ. ಹಾಗಾದ್ರೆ ಮೌಲ್ಯವನ್ನು ಕಳೆದುಕೊಳ್ಳಲ್ವಾ? ಕಳೆದುಕೊಳ್ಳುತ್ತೆ. ಇವರೆಲ್ಲ ಅದ್ಯಾವ ಬುದ್ಧಿವಂತರು ಅಂತ ಈ ತಮಿಳುನಾಡಿನ ಜನ ಮತವನ್ನು ಹಾಕಿ ಅದೊಂದೇ ಕುಟುಂಬವನ್ನು ಅಧಿಕಾರಕ್ಕೆ ತಂದು CM ಮಾಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಹಾಗಂತ ಇದ್ಯಾಕೆ ಇಷ್ಟು ದಿನ ಇಲ್ಲದ ವಿಚಾರಗಳನ್ನ ಹುಡುಕಿ ಹುಡುಕಿ ಈಗ ಬಂದು ಮಾತಾಡ್ತಾ ಇದ್ದಾರೆ ಅಂದರೆ, 2026ಕ್ಕೆ ತಮಿಳುನಾಡು ವಿಧಾನಸಭಾ ಚುನಾವಣೆ ಇದೆ. ಅದಕ್ಕೆ ಈಗ ಏನಾದರೂ ಮಾಡಬೇಕು. ಮಾಡೋದು ಅಂದರೆ ಒಳ್ಳೆಯ ಕೆಲಸನೆಂತೂ ಮಾಡೋಕ್ಕಾಗಲ್ಲ. ಬೇರೆಯವರು ಕೆಟ್ಟವರು ಅಂತ ತೋರಿಸೋದು, ಜೊತೆಗೆ ದಕ್ಷಿಣ ಭಾರತ ಉತ್ತರ ಭಾರತ ಅಂತ ಭಾಗ ಮಾಡಿ ಮಾತಾಡೋದು, ಜೊತೆಗೆ ತಮಿಳು ಭಾಷೆ ಅಂತ ಬೊಗಳೆಯನ್ನು ಬಿಡೋದು, ತಮಿಳಿನ ಮೇಲೆ ಪ್ರೀತಿ ಇದೆ ಅಂತ ತೋರಿಸಿಕೊಳ್ಳೋದು, ಇದು ಇವರ ಕೆಲಸ. ತಮಿಳಿನ ಮೇಲೆ ಅಷ್ಟೊಂದು ಪ್ರೀತಿ ಇರೋ ಸ್ಟಾಲಿನ್ ಮಗ ಉದಯನಿಧಿ ಸ್ಟಾಲಿನ್ ಡಾನ್ ಬಾಸ್ಕೋ ಸ್ಕೂಲ್ ಮತ್ತೆ ಲೊಯೋಲಾ ಕಾಲೇಜಲ್ಲಿ ಓದಿದ್ದು ಯಾಕ್ರಿ? ಯಾವುದಾದ್ರೂ ತಮಿಳು ಶಾಲೆಯಲ್ಲಿ ಇಲ್ಲಾಂದ್ರೆ ಕಾಲೇಜಲ್ಲಿ ಓದಬೇಕಾಗಿತ್ತಲ್ಲ. ಅದು ಮಾತ್ರ ಆಗದ ಸ್ಟಾಲಿನ್ ಜನರ ತಲೆಯಲ್ಲಿ ದ್ರಾವಿಡ, ತಮಿಳು, ಅದನ್ನು ಬಿಟ್ಟರೆ ಕರ್ನಾಟಕದ ಕಾವೇರಿ, ಈ ವಿಚಾರಗಳನ್ನು ಮಾತಾಡ್ಕೊಂಡೇ ಇರ್ತಾರೆ. ಇನ್ನೇನು ಬೇಸಿಗೆ ಬಂದಾಯ್ತು, ನೋಡ್ತಾ ಇರಿ, ಇನ್ನೇನು ಇಷ್ಟರಲ್ಲೇ ಶುರು ಮಾಡ್ತಾರೆ ನಮಗೆ ಕಾವೇರಿ ನೀರನ್ನು ಕೊಡ್ತಾ ಇಲ್ಲ ಅನ್ನೋದನ್ನ. ಈ ಬಾರಿ ದೊಡ್ಡ ಮಟ್ಟದಲ್ಲೇ ಗಲಾಟೆಯನ್ನು ಮಾಡ್ತಾರೆ. ಯಾಕೆಂದ್ರೆ ಮುಂದಿನ ವರ್ಷ ಚುನಾವಣೆ ಇದೆ, ಅದಕ್ಕೆ ವರ್ಕೌಟ್ ಆಗಬೇಕು ಅಂದರೆ ಕಾವೇರಿ ವಿಷಯದಲ್ಲಿ ದೊಡ್ಡ ಗಲಾಟೆಯನ್ನು ಸ್ವಲ್ಪ ಜೋರಾಗಿ ಮಾಡಬೇಕು. ಅದು ತಮಿಳುನಾಡಿನ ಜನರ ಕಣ್ಣಿಗೆ ಕಾಣಿಸಬೇಕು. ಇದು ಇವರ ಐಡಿಯಾಲಜಿ. ಚುನಾವಣೆ ಹತ್ತಿರಕ್ಕೆ ಬಂದಾಗ ಜನರ ಸಮಸ್ಯೆಯನ್ನು ಬಿಟ್ಟು ಅವರನ್ನು ಬೇರೆ ಕಡೆ ಯೋಚನೆ ಮಾಡೋ ಹಾಗೆ ಮಾಡಬೇಕು. ಅದಕ್ಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ತಾನೆ ಇರ್ತಾರೆ. ಆದರೂ ಅಪ್ಪ ಒಪ್ಪಿಕೊಂಡಿದ್ದನ್ನು ತಿರಸ್ಕಾರವನ್ನು ಇವತ್ತು ಮಾಡ್ತಾ ಇರೋ ಇವರೆಲ್ಲ ಅಪ್ಪಂದಿರ ಹೆಸರನ್ನು ಹೇಗ್ರಿ ಉಳಿಸ್ತಾರೆ? ಇದನ್ನು ಜನರು ನಂಬಬೇಕು. ಇಂಥವರನ್ನು ನೋಡಿ ನಮ್ಮ ಜನರು ಏನನ್ನು ಕಲಿಯೋದಿದೆ ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ.
ಈಗ Congress ನ ಯಾವನೂ ಮಾತಾಡಲ್ಲ. ಇರಪ್ಪ ಸ್ಟಾಲಿನ್, ಅದನ್ನ ನಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ ತಂದಿದ್ದು, ನಮ್ಮ ಮರ್ಯಾದೆಯನ್ನ ಈಗ ತೆಗಿತಾ ಇದ್ದೀಯಾ ಅಂತ ಯಾರಾದರೂ ಹೇಳ್ತಾರಾ? ಹೇಳ್ತಾ ಇಲ್ಲ, ಹೇಳೋದು ಇಲ್ಲ. ಯಾಕಂದ್ರೆ ಈಗ ಇದೆಲ್ಲವನ್ನ ಕೇಂದ್ರದಲ್ಲಿರೋ ಮೋದಿ ಸರ್ಕಾರದ ಮೇಲೆ ಹಾಕಿ ಅವರ ಮೇಲೆ ಎಲ್ಲವನ್ನ ಗೂಬೆ ಕೂರಿಸಿ ಖುಷಿಯನ್ನ ಪಡ್ತಾರೆ ಅಷ್ಟೇ. ಇದು Congress ಸಿಗರ ಯೋಚನೆ. ಒಟ್ಟಿನಲ್ಲಿ ತಲೆ ಇಲ್ಲದ Congress, ಒಳಗೆ ತಿರುಳೇ ಇಲ್ಲದ DMK ಎರಡು ಮೈತ್ರಿ ಆಗಿರೋದು ಅಂದ್ರೆ ಅದೊಂಥರ ತಲೆಯಲ್ಲಿ ತಿರುಳೇ ಇಲ್ಲದ ರೀತಿಯಾಗಿ ಹೋಗಿದೆ ಅಷ್ಟೇ. ಇದೆಲ್ಲ ಸ್ಟಾಲಿನ್ ಒಂದು ವರ್ಷಕ್ಕೂ ಮೊದಲೇ ಚುನಾವಣೆಗೆ ನಡೆಸ್ತಾ ಇರೋ ಅಜೆಂಡಾ. ಅದನ್ನು ಬಿಟ್ಟು ಇವರಿಗೆಲ್ಲ ಭಾಷೆಯ ಮೇಲೆ ಆಗಲಿ, ಇಲ್ಲ ಅಂದ್ರೆ ಜನರ ಮೇಲೆ ಆಗಲಿ ಪ್ರೀತಿ ಉಕ್ಕಿ ಹರಿತಾ ಇಲ್ಲ, ಹರಿಯೋದು ಇಲ್ಲ. ನಮ್ಮ ರಾಜ್ಯದ CM ಅವ್ರದ್ದು ಅದೇ ಕತೆ ಬಿಡಿ. ಯಾಕೆಂದ್ರೆ ನಾನು ಕನ್ನಡ ಕನ್ನಡ ಅನ್ನೋದು ತಗೊಂಡು ಹೋಗಿ ಉರ್ದು ಶಾಲೆಗಳಿಗೆ ದುಡ್ಡನ್ನು ಸುರಿಯೋದು, ಅದು ಯಾವ ನೀತಿ ಅಂತ ನಮಗೆ ಗೊತ್ತಿಲ್ಲ. ಈ ವಿಷಯದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ತಮಿಳುನಾಡಿನ ಮುಖ್ಯಮಂತ್ರಿಯ ರೂಪಾಯಿ ಚಿಹ್ನೆಯ ಹೊಸ ನಾಟಕದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.